Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಭಾಗ್ಯ, ಕುಸುಮ ಮತ್ತು ಸುನಂದ ಕುತ್ಕೊಂಡು ಮಾತಾಡ್ತಿರ್ತಾರೆ. ಭಾಗ್ಯ ಹೇಳ್ತಾಳೆ, ನನಗೆ ಮುಂಚೆ ಆ ದೇವ್ರನ್ನ ನೋಡಿದಾಗ ತುಂಬ ಭಯ ಆಗ್ತಿತ್ತು, ಅಲ್ಲಿ ನಮ್ಮ ಪೂಜಾ ಹೇಗಿರ್ತಾಳೋ ಏನೋ ಅಂತ. ಆ ಮನೆಯಲ್ಲಿ ಮುಖ್ಯವಾದ ನಿರ್ಧಾರವನ್ನು ತಗೊಳೋದು ಆ ದೇವರಲ್ಲ, ಅಲ್ಲಿ ನಮ್ಮ ಪೂಜನ್ ವಿಷಯದಲ್ಲಿ ತಪ್ಪು ನಿರ್ಧಾರ ತಗೊಂತಾರೋ ಅನ್ನೋ ಭಯ ಇತ್ತು. ಆದರೆ ಈಗ ಅದೆಲ್ಲ ಏನಿಲ್ಲ, ಆ ಮನೆಯಲ್ಲಿ ಪೂಜಾ ಆರಾಮಾಗಿರ್ತಾಳೆ. ಪೂಜನ್ಗೂ ಕೂಡ ಹೇಳಿದ್ದೀನಿ, ಅಲ್ಲಿ ಏನೇ ಬೇಕಿದ್ರೂ ಕೇಳಿ ತಗೋ ಅಂತ, ಅವಳು ಚೆನ್ನಾಗಿ ನಿಭಾಯಿಸ್ತಾಳಮ್ಮ ಅಂತ ಭಾಗ್ಯ ಹೇಳ್ತಾಳೆ. ಸುನಂದ ಹೇಳ್ತಾಳೆ, ನನಗೆ ಪೂಜಾ ಅಲ್ಲಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ. ನೀನು ಅಷ್ಟೇ ಭಾಗ್ಯ, ತುಂಬಾ ಕಷ್ಟಪಟ್ಟಿದೀಯ, ಇವಾಗಾದ್ರೂ ಚೆನ್ನಾಗಿರು, ಇಬ್ಬರು ಸೇರಿ ಸಾಲ ಎಲ್ಲ ತೀರಿಸ್ಬಿಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಇದ್ದಳು, ಅವಳು ಯಾರು ಹೇಳು, ನನ್ನ ಸೊಸೆ ಭಾಗ್ಯ, ನೀವೇನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಕುಸುಮ ಹೇಳ್ತಾರೆ. ಅವಳು ಪ್ರತಿ ಒಂದನ್ನು ಕೂಡ ಸರಿ ಮಾಡ್ತಾಳೆ, ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ ಅಂತ ಕುಸುಮ ಹೇಳ್ತಾಳೆ. ಪೂಜಾ ಭಾಗ್ಯನಿಗೆ ವಿಡಿಯೋ ಕಾಲ್ ಮಾಡಿರ್ತಾಳೆ. ಪೂಜೆನೂ ರಂಗೋಲಿ ಹಾಕ್ತಿರ್ತಾಳೆ, ಅಲ್ಲಿ ಭಾಗ್ಯನೂ ರಂಗೋಲಿಗೂ ಹಾಕ್ತಿರ್ತಾಳೆ. ಆಮೇಲೆ ಆ ಭಾಗ್ಯ ಹೇಳ್ತಾಳೆ, ಚುಕ್ಕಿ ಆಗಲ್ಲ ಇಡೋದು, ಸ್ವಲ್ಪ ಹತ್ರಕ್ಕೆ ಇಟ್ಟಿದೀಯಾ, ಕರೆಕ್ಟಾಗಿ ಇಡು ಅಂತ ಹೇಳ್ತಾಳೆ. ಅಲ್ಲ ಅಕ್ಕ, ಇಷ್ಟು ಬೇಗ ಎದ್ದು ಅಲ್ಲಿ ಆಲ್ರೆಡಿ ರಂಗೋಲಿ ಹಾಕ್ತಿದ್ಯಾ ಅಂತಂದರೆ, ಅಮ್ಮನ ಮನೆಯಿಂದ ಬಂದಿದ್ಯಾ ಅಂತಂದರೆ ಎಷ್ಟು ಬೇಗ ಎದ್ದಿರನ ನೀನು? ಇವತ್ತೆಲ್ಲೋ ನಾನು ನಿನ್ನ ಫೋರ್ಸಿಗೋಸ್ಕರ ಬೇಗ ಇದ್ದಿದ್ದೀನಿ, ನನ್ನ ಕೈಲಿ ಡೈಲಿ ಬೇಗ ಎದ್ದಣೋದಕ್ಕೆ ಆಗೋದಿಲ್ಲಪ್ಪ ಅಂತ ಪೂಜಾ ಹೇಳ್ತಾಳೆ. ಹಾಗೆಲ್ಲ ಮಾಡೋ ಹಾಗಿಲ್ಲ, ನೀನು ಆ ಮನೆ ಜವಾಬ್ದಾರಿಯನ್ನು ತಗೊಂಡಿದೀಯಾ, ಇನ್ಮೇಲೆ ನೀನು ಕರೆಕ್ಟಾಗಿ ಬೇಗನೆ ಹೇಳ್ಬೇಕು ಅಂತ ಭಾಗ್ಯ ಹೇಳ್ತಾಳೆ. ಮನೆ ಸೊಸೆ ಆದವಳು ಬೆಳಿಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ದೀಪ ಬೆಳಗಿದ್ರೆ ಮನೆಗೆ ಒಳ್ಳೇದಾಗುತ್ತೆ ಕಣೆ ಅಂತ ಭಾಗ್ಯ ಹೇಳ್ತಾಳೆ. ಮನೆ ಸೊಸೆಯಾಗಿ ಆ ಮನೆಗೆ ಒಳ್ಳೇದಾಗೋ ರೀತಿ ಕೆಲಸ ಮಾಡೋದು ನಿನ್ನ ಕರ್ತವ್ಯ ಪೂಜಾ ಅಂತ ಭಾಗ್ಯ ಹೇಳ್ತಾಳೆ. ಕಾಮತ್ ಮಾವ ಪೂಜಾನೇ ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಯಾಕೆ ಹೇಳಿದ್ರು ಅಂತಂದರೆ, ನಾನು ನಿನ್ನ ತಂಗಿ ಅಂತ ಅಕ್ಕ, ನೀನು ಫಾಲೋ ಮಾಡೋಂಥ ಸಂಸ್ಕಾರನ ನಾನು ಫಾಲೋ ಮಾಡದೇ ಇದ್ರೆ ಹೇಗಕ್ಕ ಅಂತ ಅವಳು ಹೇಳ್ತಾಳೆ. ಇವಾಗ ನಾನು ತೋರಿಸೋ ರಂಗೋಲಿನ ಕರೆಕ್ಟಾಗಿ ಫಾಲೋ ಮಾಡು ಅಂತ ಹೇಳಿ ತೋರಿಸ್ತಾಳೆ. ಸರಿ, ಅದನ್ನೆಲ್ಲ ಬೇಗ ಮುಗಿಸ್ಬಿಟ್ಟು ತುಳಸಿ ಪೂಜೆ ಮಾಡಬೇಕು. ತುಳಸಿ ಮುಂದೆ ಸಣ್ಣ ದೀಪ ಇಟ್ಬಿಟ್ಟು ದೇವ್ರ ಹತ್ರ ಬೇಡ್ಕೋಬೇಕು. ತುಳಸಿ ಹತ್ರನೂ ಕೂಡ ಸಣ್ಣ ರಂಗೋಲಿನ ಹಾಕಬೇಕು ಆಯಿತಾ ಅಂತ ಭಾಗ್ಯ ಹೇಳ್ತಾಳೆ. ಇಲ್ಲಿ ಪೂಜಾ ಮನೆ ಮುಂದೆ ರಂಗೋಲಿ ಹಾಕ್ಬಿಟ್ಟು ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾಮತ್ ಅವ್ರು ಬರ್ತಾರೆ. ಅದನ್ನೆಲ್ಲ ನೋಡಿಬಿಟ್ಟು ಈ ರೀತಿ ಮನೆ ಮುಂದೆ ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡಿ ಮಾಡಿದ್ದೆಲ್ಲ ನೋಡಿಬಿಟ್ಟು ಎಷ್ಟು ವರ್ಷ ಆಯಿತು ನನ್ನ ಹೆಂಡ್ತಿ ಮಾಡ್ತಿದ್ದಿದ್ದ ನಾನು ನೋಡಿದ್ದೆ ಅಂತ ಮಾತಾಡ್ಕೊತಾರೆ. ಇವತ್ತು ತುಳಸಿ ಮುಂದೆ ದೀಪ ಇಟ್ಟು ಪೂಜೆ ಮಾಡೋದಕ್ಕೆ ಅಪ್ಪಟ ಮಹಾಲಕ್ಷ್ಮಿ ಥರ ಸೊಸೆ ಬಂದಿದ್ದಾಳೆ ನಮಗೆ ಅಂತ ಕಾಮತ್ ಅವ್ರು ಅನ್ಕೊಂತಿರ್ತಾರೆ. ದೇವ್ರೆ, ನಿನ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಅಷ್ಟೊತ್ತಿಗೆ ಮೀನಾಕ್ಷಿ ಬರ್ತಾಳೆ, ಕಾಫಿ ಮತ್ತು ನ್ಯೂಸ್ ಪೇಪರ್ ಕೊಡ್ತಾಳೆ. ಯಾಕಣ್ಣ ನಿಂತಿದೀಯ, ಕೂತ್ಕೋ ಅಂತ ಅಂದಾಗ, ನೋಡಮ್ಮ ನೋಡಲ್ಲಿ ನಿಮ್ಮತ್ಗೆ ಏನು ಮಾಡ್ತಿದ್ಲೋ ಅದನ್ನೆಲ್ಲವನ್ನೂ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ ಕಾಮತ್ ಅವರು. ಎಷ್ಟು ಸಂಸ್ಕಾರವಂತೆ ನಮ್ಮ ಸೊಸೆ ಅಂತ ಅಂತಾರೆ. ಎಷ್ಟೇ ಆದರೂ ಯಾರ ಗರಡಿಲಿ ಬೆಳೆದಿದ್ದು, ನಮ್ಮ ಭಾಗ್ಯನ ಗರಡಿಲಿ ಬೆಳೆದಿದ್ದು ಅಂತ ಅಂತಾರೆ. ಎಲ್ಲದನ್ನೂ ಅಚ್ಚುಕಟ್ಟಾಗಿ ಕಳಿಸಿದ್ದಾಳೆ ಅಂತ ಅಂತಾರೆ. ಹ್ಞೂ ಅಣ್ಣ, ತುಂಬ ದಿನಗಳಾದಮೇಲೆ ಇದೆಲ್ಲ ನಡೀತೈತೆ ಅಂತ ಹೇಳ್ತಾರೆ. ಅದಕ್ಕೆ ಕಾಮತ್ ಅವರಿದ್ದರು, ಯಾರು ಸೊಸೆ ಹೇಳು? ನನ್ನ ಸೊಸೆ, ಅವಳು ನನ್ನ ಸೆಲೆಕ್ಷನ್ನು. ಯಾಕೆ ಹೇಳು? ನಾನು ಭಾಗ್ಯನ ತಂಗಿನೇ ಬೇಕು ನನ್ನ ಸೊಸೆಯಾಗಿ ಬರೋದಕ್ಕೆ ಅಂತ ಅಂದಿದ್ದು ಇವಾಗ ಅರ್ಥ ಆಯ್ತಾ ಅಂತ ಅಂತಾರೆ. ಒಂದು ಮನೆ ಬೆಳಗುವಂತಹ ಹುಡುಗಿ ಹೇಗಿರಬೇಕು ಅಂತಂದರೆ ಅದು ಭಾಗ್ಯನಾಗಿರಬೇಕು. ಅವಳ ಜೊತೆ ಬೆಳೆದಿರುವಂತಹ ಪೂಜೆನೂ ಹಾಗೆ ಇರ್ತಾಳಲ್ವ ಅಂತ ಹೇಳಿ ಹೊರಟೋಗ್ತಾನೆ. ಪೂಜಾ ಮನಸ್ಸಲ್ಲೇ ಬೇಡ್ಕೊಂತಿರ್ತಾಳೆ, ದೇವರೇ ನಾನು ಇವತ್ತಿಂದ ಈ ಮನೇಲಿ ಹೊಸ ಜೀವನ ಶುರು ಮಾಡ್ತಿದ್ದೀನಿ, ಎಲ್ಲರೂ ಭಾಗ್ಯಕ್ಕೂ ಮೇಲೆ ತುಂಬಾ ಗೌರವ ಇಟ್ಕೊಂಡಿದ್ದಾರೆ, ಆ ಗೌರವ ಎಲ್ಲ ಉಳಿಸೋ ಹಾಗೆ ಮಾಡಬೇಕು, ಈ ಮನೆ ಚೆನ್ನಾಗಿರ್ಬೇಕು ಅಂತ ಬೇಡ್ಕೊತಾಳೆ. ಇಲ್ಲಿ ಮೀನಾಕ್ಷಿ ಮಾತಾಡ್ಕೊತಿರ್ತಾಳೆ, ಬೇಡ ಬೇಡ ಅಂತಂದ್ರು ಎಲ್ಲರ ಬಾಯಲ್ಲೂ ನಿನ್ನ ಹೆಸರೇ ಬರ್ತಿದ್ದೆ ಭಾಗ್ಯ, ನಿನ್ನ ತಂಗಿ ಬಂದು ಒಂದೇ ದಿನಕ್ಕೆ ಎಲ್ಲರ ಹತ್ರನೂ ಬೇಷ್ ಅಂತ ಅನ್ನಿಸ್ಕೊತಿದ್ದಾಳೆ, ಅವಳಿಗೆ ಚೆನ್ನಾಗೇ ಟ್ರೈನಿಂಗ್ ಮಾಡಿ ಕಳಿಸಿದೀಯಾ ಅಂತ ಅಂತಾಳೆ. ಅಷ್ಟೊತ್ತಿಗೆ ಕನಿಕನು ಬಂದು ನಾನು ಅದನ್ನೇ ಅತ್ತೆ ಹೇಳಿದ್ದು, ಬಂದು ಒಂದೇ ದಿನಕ್ಕೆ ಡ್ಯಾಡ್ನ ಹೇಗೆ ಪಾಕೆಟ್ ಮಾಡ್ಕೊಂಡಿದ್ದಾರೆ ನೋಡಿದ್ರ ಅಂತ ಅಂತಾಳೆ. ಅದಕ್ಕೆ ಮೀನಾಕ್ಷಿ ಇದ್ದಳು, ಕನಿಕಾ ಸಮಾಧಾನ ಮಾಡ್ಕೊ ಅಂತ ಅಂತಾಳೆ. ಪೂಜಾ ಈ ಮನೆಗೆ ಸೊಸೆಯಾಗಿ ಬರಬೇಕು ಅನ್ನೋದಷ್ಟೇ ಅಣ್ಣನ ನಿರ್ಧಾರ ಆಗಿತ್ತು, ಆದರೆ ಇವಳು ಇಲ್ಲಿ ಒದ್ದಾಡೋದು ಈ ಮೀನಾಕ್ಷಿ ನಿರ್ಧಾರ ಆಗಿರುತ್ತೆ ಅಂತ ಅಂತಾಳೆ. ಪೂಜಾ ಇಲ್ಲಿ ಜೀವನ ಮಾಡೋದು ತುಂಬಾ ಈಸಿ ಅಂತ ಅಂದ್ಕೊಂಡಿದ್ದಾಳೆ, ಅದು ಅಷ್ಟೇ ಈಸಿ ಅಲ್ಲ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾಳೆ. ಅವಳಾಗೆ ಈ ಮನೆ ಬಿಟ್ಟು ಹೋಗ್ಬೇಕು, ಹಾಗೆ ಮಾಡ್ತೀನಿ, ಇದು ಈ ಮೀನಾಕ್ಷಿ ಮಾಡ್ತಿರೋ ಶಪಥ ಅಂತ ಅಂತಾಳೆ. ಇಲ್ಲಿ ಭಾಗ್ಯ ಆರ್ಡರ್ ಕೊಡೋದಕ್ಕೆ ಅಂತ ರೆಡಿ ಮಾಡ್ಕೊತಾಳೆ. ಅಷ್ಟೊತ್ತಿಗೆ ಕುಸುಮ ಬಂದ್ಬಿಟ್ಟು, ಭಾಗ್ಯ ಏನು ಮಾಡ್ತಿದ್ದೀಯಾ, ಎಲ್ಲ ಕೆಲಸ ನೀನೇ ಮಾಡ್ತಿದ್ದೀಯಾ, ಆರ್ಡರ್ ಜಾಸ್ತಿ ಇದಾವ ಅಂತ ಅಂತಾಳೆ. ಅದಕ್ಕೆ ಹ್ಞೂ ಅತ್ತೆ ಇವತ್ತು ಆರ್ಡರ್ ಜಾಸ್ತಿ ಇದ್ದಾವೆ, ಕಮ್ಮಿ ಆರ್ಡರ್ ಇದ್ದಿದ್ರೆ ಹೇಳ್ತಿದ್ದೆ ಹುಡುಗರಿಗೆ, ಆದರೆ ಇವತ್ತು ಆರ್ಡರ್ ಜಾಸ್ತಿ ಇರೋದ್ರಿಂದ ನಾನೇ ಹೋಗ್ತೀನಿ ಅಂತಾಳೆ. ಸರಿ ಏನು ಸಹಾಯ ಬೇಕು ಹೇಳು, ನಾನು ಸಹಾಯ ಮಾಡ್ತೀನಿ ಅಂತ ಕುಸುಮ ಹೇಳ್ತಾಳೆ. ಇಲ್ಲ ಅತ್ತೆ ನೀವು ಕೂತ್ಕೊ ಹೋಗಿ, ನೀವು ಕೂತ್ಕೊ ಹೋಗಿ ಅಂತ ಅಂತಾಳೆ. ಅದಕ್ಕೆ ಎಲ್ಲ ಕೆಲಸನೂ ನೀನೇ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ನಮಗೂ ಕೆಲಸ ಮಾಡೋದಕ್ಕೆ ಬಿಡು ಅಂತ ಅಂತಾಳೆ. ಯಾವಾಗಲೂ ಹೀಗೆ ನಿಮ್ಮಮ್ಮ ಒಂದು ಕೆಲಸ ಮಾಡೋದಕ್ಕೆ ಕೊಡೋದಿಲ್ಲ ನಮಗೆ ಅಂತ ಅಂತಾಳೆ. ಕುಸುಮ ಹೇಳ್ತಾಳೆ, ಹೌದು ಪೂಜನ್ಗೆ ಫೋನ್ ಮಾಡಿದ್ಯಾ, ಅಲ್ಲಿ ಹೇಗಿದ್ದಾಳೋ ಏನೋ, ಅದೇ ನಮಗೆ ಯೋಚನೆ, ಅಡುಗೆ ಮಾಡಿದ್ಲೋ ಇಲ್ವೋ, ಅಡುಗೆದೇ ಯೋಚನೆ ನಮಗೆ, ತುಂಬ ಕಷ್ಟ ಆಗುತ್ತೆ ಅವಳಿಗೆ ಅಡುಗೆ ಮಾಡೋದಕ್ಕೆ ಅಂತ ಅಂತಾಳೆ. ಹಾಗೇನಿಲ್ಲ ಅತ್ತೆ, ಒಂದು 4 ದಿನ ಅಲ್ವಾ ಕಲ್ತ್ಕೊತಾಳೆ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ತನ್ವಿ ಇದ್ದಳು, ಅಜ್ಜಿ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಇವಾಗ ಅಡುಗೆ ಮಾಡೋದು ತುಂಬಾ ಈಸಿ, ಎಲ್ಲ ಮೊಬೈಲಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಹೌದಾ, ಮೊಬೈಲಲ್ಲಿ ಎಲ್ಲ ಗೊತ್ತಾಗುತ್ತಾ ಅಂತ ಕುಸುಮ ಕೇಳ್ತಾಳೆ. ಹ್ಞೂ ಅಜ್ಜಿ ಅಂತ ಅಂತಾಳೆ. ಅವಾಗ ಬಂದು ಕಿವಿ ಹಿಂಡ್ತಾಳೆ. ಯಾಕಜ್ಜಿ ಕಿವಿ ಹಿಂಡ್ತಿದ್ಯಾ ಅಂತ. ಮೊಬೈಲಲ್ಲೇ ಎಲ್ಲ ಗೊತ್ತಾಗುತ್ತೆ ಅಂತ ಅಂದೆ, ನಾನು ಬಂದು ಕಿವಿ ಹಿಂಡೋದು ಗೊತ್ತಾಗ್ಲಿಲ್ವಾ ಅಂತ. ಅಜ್ಜಿ ನಾನು ಹಂಗಲ್ಲ ಹೇಳಿದ್ದು, ಏನಾದರೂ ಕಲ್ತ್ಕೊಳೋ ವಿಷಯದಲ್ಲಿ ಗೊತ್ತಾಗುತ್ತೆ ಅಂತ. ಇವಾಗ ಅಡುಗೆ ಮಾಡೋದಕ್ಕೆ ಬರಲ್ಲ ಅಂತಂದರೆ ಮೊಬೈಲಲ್ಲಿ ನೋಡ್ಕೊಂಡು ಏನೇನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ದು ಅಂತ ಅಂತಾಳೆ. ಅದಕ್ಕೆ ಭಾಗ್ಯ ಇದ್ದಳು, ನನ್ನ ತಂಗಿ ಏನು ಹಂಗೇನಿಲ್ಲ, ಅಡುಗೆ ಸ್ವಲ್ಪ ಸ್ವಲ್ಪ ಅಡುಗೆ ಗೊತ್ತು, ಚೆನ್ನಾಗೇ ಮಾಡ್ತಾಳೆ ಅಂತ ಅಂತಾಳೆ. ಅದಕ್ಕೆ ತನ್ವಿ ಇದ್ದಳು, ಹ್ಞೂ ನಾನು ನೋಡಿದ್ದೀನಿ ಅಂತ ಅಂತಾಳೆ. ಚಿಕ್ಕಿ ಮತ್ತು ಸುಂದ್ರಿ ಆಂಟಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಅಂತ. ಅವರು ಚಪಾತಿ ಮಾಡಬೇಕಾದ್ರೆ ನಾವು ಹಿಸ್ಟ್ರಿ ಕ್ಲಾಸಲ್ಲಿ ಕೂತಿರೋ ಥರ ಫೀಲ್ ಆಗ್ತಿತ್ತು, ವರ್ಲ್ಡ್ ಮ್ಯಾಪೇ ಬಂದೋಗ್ತಿತ್ತು ಅಂತ ತಮಾಷೆ ಮಾಡ್ತಾಳೆ. ಕುಸುಮ ಹೇಳ್ತಾಳೆ, ಓ ತಮಾಷೆ ಮಾಡಿ ಸಾಕು, ಕಾಲೇಜಿಗೆ ಹೋಗಲ್ವಾ ಅಂತ ಹೇಳ್ತಾರೆ. ಸರಿ ನಾನು ಹೋಗ್ಬೇಕು ಅಂತ ಎದ್ದೋಗ್ತಾಳೆ. ಇಲ್ಲಿ ಭಾಗ್ಯ ಎಲ್ಲ ಆಯ್ತು ನಮ್ಮ, ಲೇಟ್ ಆಗುತ್ತೆ ಹೊರಡು ಅಂತ ಅಂತಾಳೆ. ಕುಸುಮ ಹ್ಞೂ ಅತ್ತೆ ಆಯಿತು ಎಲ್ಲ ನಾನು ಹೋಗ್ತೀನಿ ಅಂತ ಹೋಗ್ತಿರ್ತಾಳೆ. ಅಷ್ಟೊತ್ತಿಗೆ ಸುನಂದ ಬಂದು, ಭಾಗ್ಯ, ತುಂಬ ಆರ್ಡರ್ ಇದೆಯಾ, ನಾನು ಸಹಾಯ ಮಾಡ್ತೀನಿ ಕೊಡು ಅಂತ ಬರ್ತಾಳೆ. ಸುನಂದ ಅವರೇ, ನೀವೇನು ಇಲ್ಲಿ ಮದುವೆ ಮನೆ ಅಂತಂದರೆ ತುಂಬಾ ಕೆಲಸ ಇರುತ್ತಲ್ವ, ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ಬೋದಿತ್ತು, ನಾವು ಬೇರೆ ಬೇಗ ಬಂದ್ವಿ ಅಂತ ಹೇಳ್ತಾಳೆ. ಹಾಗೇನಿಲ್ಲ ಬೇಕ್ತಿಯಮ್ಮ, ಎಲ್ಲ ಕೆಲಸನೂ ಭಾಗ್ಯನೇ ಮುಗಿಸ್ಕೊಂಡು ಬಂದಿದ್ದಾಳೆ, ಆ ಥರ ಕೆಲಸ ನಂಗೆ ಏನಿರಲಿಲ್ಲ ಅಂತ ಅಂತಾಳೆ. ಹಾಗಿದ್ರೆ ರೆಸ್ಟ್ ಮಾಡೋದು ಬಿಟ್ಟು ಮತ್ತೆ ಇನ್ನೇನಕ್ಕೆ ಬಂದಮ್ಮ ಅಂತ ಅಂತಾಳೆ. ನೀನು ರೆಸ್ಟ್ ಮಾಡೋದು ಬಿಟ್ಟು ನೀನು ಕೆಲಸ ಮಾಡ್ತಿಲ್ವಾ ಅಂತ ಅಂತಾಳೆ. ನನ್ನ ಕತೆ ಬೇರೆ ನಿನ್ನ ಕತೆ ಬೇರೆ ಅಮ್ಮ ಅಂತ. ಹಾಗೇನಿಲ್ಲ, ಎಲ್ಲರ ಕತೆನೂ ಒಂದೇ. ನೀ ಮದುವೆ ಮಾಡೋಂತಹ ಕಷ್ಟ ಎಷ್ಟು ಅಂತ ಗೊತ್ತಾ, ಹೆಗ್ಲ ಮೇಲೆ ಎಷ್ಟು ಭಾರ ಇರುತ್ತೆ ಅಂತ ನನಗೂ ಗೊತ್ತು ಅಂತ ಸುನಂದ ಹೇಳ್ತಾಳೆ. ಅಮ್ಮ ಆದವಳು ಬರೀ ಭಾರ ಹೊರ್ಸಿದ್ರೆ ಸಾಕ, ನಾನು ಹೊರ್ಬೇಕಲ್ವಾ ಅಲ್ವಾ ಅಂತ ಅಂತ. ಕೊಡು ಬ್ಯಾಗ್ನ, ನಾನು ಇಡ್ತೀನಿ ಕಾರಿಗೆ ಅಂತ ಇಸ್ಕೊಂಡು ಹೋಗ್ತಾಳೆ ಸುನಂದ. ಇಲ್ಲಿ ಪೂಜಾ ದೇವ್ರು ಕೂತಿರ್ತಾಳೆ. ಎಲ್ಲರೂ ಆ ಮಂಗಳಾರತಿ ತಗೊಂಡು ಕಾಮತ್ ಅವ್ರು ಹೇಳ್ತಾರೆ, ಈ ಮನೇಲಿ ಗಂಟೆ ಸತ್ ಕೇಳಿ ತುಂಬಾ ದಿನ ಆಗಿತ್ತಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಪೂಜಾ ಇದ್ದಳು, ನಾನೇ ಅಲ್ವೇ ನಮ್ಮ ಅಲ್ವಾ ಮಾವ ಇದನ್ನೆಲ್ಲ ಮಾಡಬೇಕಾಗಿರೋದು, ಈ ಮನೆ ಸೊಸೆಯಾಗಿ ಇದೆಲ್ಲ ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ. ಈ ಕಿಶನ್ ನೋಡ್ ಕಲ್ತ್ಕೋ, ಒಂದು ಈ ಮನೇಲಿ ಆ ಕಡೆಯಿಂದ ಈ ಕಡೆ ಒಂದು ಹುಲ್ಕಡ್ಡಿನೂ ಎತ್ತಿಡಲ್ಲ ನೀನು, ಇನ್ಮೇಲಾದರೂ ಹೆಂಡ್ತಿಗೆ ಸಹಾಯ ಮಾಡು ಅಂತ ಅಂತಾನೆ. ಸರಿ, ನನಗೆ ಆಫೀಸಿಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ, ನಾನು ತಿಂಡಿ ತಿನ್ನಬೇಕು, ತಿಂಡಿ ರೆಡಿನಾ ಅಂತ ಕೆಲಸದವ್ರನ್ನ ಕೇಳ್ತಾರೆ ಕಾಮತ್ ಅವರು. ಅದಕ್ಕೆ ಇಲ್ಲ ಸರ್, ಇನ್ನೂ ತಿಂಡಿ ರೆಡಿ ಆಗಿಲ್ಲ ಅಂತ. ಅದಕ್ಕೆ ಆದಿ ಇದ್ದರು, ಯಾಕೆ ಇಷ್ಟೊತ್ತಿಗೆ ತಿಂಡಿ ರೆಡಿ ಮಾಡಬೇಕಿತ್ತಾನೆ, ಡೈಲಿ ಇಷ್ಟೊತ್ತಿಗೆ ರೆಡಿ ಮಾಡ್ತಿದ್ರಿ, ಅಪ್ಪ ಟ್ಯಾಬ್ಲೆಟ್ ಬೇರೆ ತಗೋಬೇಕು, ಲೇಟ್ ಆಗೋದಿಲ್ವಾ ಅಂತ ಅಂದಿದ್ದಕ್ಕೆ ಕೆಲಸದವ್ರು ಹೇಳ್ತಾರೆ, ಮೀನಾಕ್ಷಿ ಅಮ್ಮನೇ ಬೇಡ ಅಂತಂದ್ರು ಅಂತ. ಏನಮ್ಮ ಮೀನಾಕ್ಷಿ ಬೇಡ ಅಂತ ಅಂದ ನೀನು ಅಂತ ಕಾಮತ್ ಅವ್ರು ಕೇಳ್ತಾರೆ. ಹೌದಣ್ಣ, ನಾನೇ ಬೇಡ ಅಂತ ಅಂದೆ. ಯಾಕಮ್ಮ ಬೇಡ ಅಂದೆ? ಇವತ್ತು ಅವರೆಲ್ಲ ಅಡುಗೆ ಮಾಡೋದು ಬೇಡ ಅಣ್ಣ, ಈ ಮನೆ ಸೊಸೆ ಪೂಜಾನೇ ಅಡುಗೆ ಮಾಡ್ತಾಳೆ ಅಂತ ಮೀನಾಕ್ಷಿ ಹೇಳ್ತಾಳೆ.